ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳಿಂದ ದೂರುದಾರನ ತೀವ್ರ ವಿಚಾರಣೆ ನಡೀತಾ ಇದೆ. ನಿನ್ನೆ ಕೂಡ ಸತತ ಎಂಟು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ರು. ಇವತ್ತು ನಿರಂತರವಾಗಿ ನಾಲ್ಕು ಗಂಟೆಯಿಂದ ಅಂದ್ರೆ ನಾಲ್ಕು ಅವರಿಂದ ಆತನಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಬೆಳ್ತಂಗಡಿ ಎಸ್ I T ಕಚೇರಿಯಲ್ಲಿ ವಿಚಾರಣೆ ಮುಂದುವರೆದಿದೆ. ಕಚೇರಿಗೆ ಊಟ ತರಿಸ್ಕೊಂಡು ದೂರುದಾರನ್ ಕೊಟ್ಟಿದ್ದಾರೆ ಎಸ್ I T ಅವರು. ಊಟದ ವಿರಾಮದ ಬಳಿಕ ಮತ್ತೆ ಈಗ ಎನ್ಕ್ವೈರಿ ಶುರು ಮಾಡಿದ್ದಾರೆ. ಅಂದ್ರೆ ಈಗ ಆ ದೂರುದಾರನ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆತ ಸ್ವಯಂ ಪ್ರೇರಿತವಾಗಿ ಬಂದ ಅಂದ್ರೆ ಆತ ಹೇಳಿದ್ದು ನನಗೆ ಪಾಪ ಪ್ರಜ್ಞೆ ಕಾಡ್ತು, ಹಾಗಾಗಿ ಬಂದೆ ಅಂತ ಹೇಳಿದ್ದ. ಹಾಗಾಗಿ ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ ಮಹತ್ವದ ದಾಖಲೆಯನ್ನ ಕಲೆ ಹಾಕಲು ಮುಂದಾಗಿದ್ದಾರೆ ಎಸ್ I T ಅವರು. dharmasthala ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿಚಾರಣೆ ಕೂಡ ನಡೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಅಧಿಕಾರಿಗಳು ಯಾರಿದ್ದಾರೋ ಅವರೆಲ್ಲರನ್ನೂ ಕೂಡ ಈಗ ಹೇಳಿಕೆ ತೆಗೆದುಕೊಳ್ತಾ ಇದ್ದಾರೆ. ಎಸ್ I T team ಮತ್ತೊಂದು ಕಡೆ ತನಿಖೆನ ಮುಂದುವರಿಸಿದೆ. ಎಫ್ ಎಸ್ ಎಲ್ ರಿಪೋರ್ಟ್ಗಾಗಿ ಕಾಯ್ತಾ ಇದ್ದಾರೆ. ಪತ್ತೆಯಾದ ಮೂಳೆಗಳು ಹಾಗೆ ಮಣ್ಣಿನ ಪರೀಕ್ಷೆ ಎಫ್ ಎಸ್ ಎಲ್ ವರದಿ ಬರಬೇಕಾಗಿದೆ. ದೂರುದಾರ ಹಾಗೆ ಸಾಕ್ಷಿಗಳ ವಿಚಾರಣೆ ಎಸ್ I T ನಡೆಸ್ತಾ ಇದೆ. ಇಂದು ಕೂಡ ಸಾಕ್ಷಿದಾರ, ದೂರುದಾರರು, ಇತರ ಸಾಕ್ಷಿಗಳನ್ನು ಕೂಡ ಕರೆದಿದ್ದಾರೆ. ಈವರೆಗಿನ ತನಿಖೆಯ ವರದಿಗಳನ್ನು ಕ್ರೋಢೀಕರಿಸುವತ್ತ ಎಸ್ I T ಚಿತ್ತವನ್ನು ಹರಿಸಿದೆ. ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿರೋದು ಸತ್ಯ ಅಷ್ಟೇ. ಇಲ್ಲಿ ಇಲ್ಲಿ ಯಾರ ಕೈವಾಡ ಇದೆ? ಆಯ್ತಪ್ಪ, ಬಂದ ಆರೋಪ ಮಾಡ್ದ, ಶವಗಳನ್ನ ತೆಗೀರಿ ಅಂತ ಹೇಳ್ದ, ಹದಿನೇಳು ಪಾಯಿಂಟ್ ತೆಗೆದ್ರು, ಎಷ್ಟು ಸಿಕ್ತು? ಆರನೇ ಪಾಯಿಂಟ್ನಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ತು, ಇನ್ನೊಂದರಲ್ಲಿ ಭೂಮಿ ಮೇಲೆ ಸಿಕ್ತು, ಅದು ಆತ್ಮಹತ್ಯೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಯಿತು. ಸತ್ಯ ಗೊತ್ತಾಗಬೇಕಾಗಿರೋದು ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು. ಅದು ಕೊಲೆನಾ, ಆತ್ಮಹತ್ಯೆನಾ, ಸಹಜ ಸಾವ, ಅಸಹಜನ, ಅದು ಯು ಡಿ ಆರ್ ಆಗಿದೆ ಇಲ್ವಾ, ಅದು ಗೊತ್ತಾಗಬೇಕು. ಆಮೇಲೆ ನೈನ್ಟೀನ್ ನೈಂಟಿ ಫೈವಿಂದ ಎರಡು ಸಾವಿರದ ನಾಲ್ಕು ಅಂದರೆ ಹದಿನಾಲ್ಕರವರೆಗೂ ಸುಮಾರು ಇಪ್ಪತ್ತು ವರ್ಷ ಏನಿತ್ತು, ಆಗ ಗ್ರಾಮ ಪಂಚಾಯತಿಯಲ್ಲಿ ಯಾರೆಲ್ಲ ಇದ್ದರು ಅವರೆಲ್ಲರನ್ನೂ ಕೂಡ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯದ ಜನರಿಗೆ ಆದಷ್ಟು ಬೇಗ ಸತ್ಯವನ್ನ ಎಸ್ I T ಅವರು ಗೊತ್ತು ಮಾಡಬೇಕು. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ರೀತಿಯಾದಂಥ ಚರ್ಚೆಗಳಾಗ್ತಾ ಇದೆ. ಅವನೊಂದು ಹೇಳ್ತಾನೆ, ಇವನೊಂದು ಹೇಳ್ತಾನೆ, ಅದೊಂದು ಬರುತ್ತೆ, ಇದೊಂದು ಬರುತ್ತೆ, ಯಾವ್ದು ನಂಬೋದು ಜನರಿಗೆ ಕನ್ಫ್ಯೂಷನ್, ಭಕ್ತರಿಗೆ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದೆ. ಈಗ ದೂರುದಾರನನ್ನ ವಶಕ್ಕೆ ಪಡೆಯುತ್ತಾ ಹಾಗಾದ್ರೆ ಎಸ್ I T ಆತನ ಬಂಧನಕ್ಕೆ ಸದ್ಯ ಕಾನೂನು ಅಡ್ಡಿಗಳಿದಾವೆ. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿ ರಕ್ಷಣೆಯಲ್ಲಿದ್ದಾನೆ ಅವನು. ಹೀಗಾಗಿ ಮತ್ತಷ್ಟು ವಿಚಾರಣೆ ದಾಖಲೆ ಮುಂದಿಟ್ಟು ಕೋರ್ಟ್ಗೆ ಸಲ್ಲಿಕೆಯನ್ನು ಮಾಡಬಹುದು. ದೂರುದಾರನ ಬಂಧನ ಮಾಡುತ್ತಾ ಎಸ್ I T. ದೂರುದಾರನನ್ನ ಬಂಧಿಸೋಕೆ ಎಸ್ I T ಮುಂದೆ ಹಲವು ಆಯ್ಕೆಗಳಿದಾವೆ. ಸುಳ್ಳು ಮಾಹಿತಿ ನೀಡಿದ ಅನುಮಾನ ಅಂತ ಹೇಳಿ ಕೋರ್ಟ್ಗೆ ವರದಿ ಕೊಡಬಹುದು. ಈ ಮೂಲಕ ಕೋರ್ಟ್ನಿಂದ ಬಂಧನಕ್ಕೆ ಅನುಮತಿ ಪಡೆಯಬಹುದು. ಸುಳ್ಳು ದೂರು, ತನಿಖೆಗೆ ಅಡ್ಡಿ ಅಂತ ಎಫ್ I R ದಾಖಲು ಮಾಡಿ ಆತನನ್ನು ಬಂಧಿಸಬಹುದು ಬಂಧಿಸಬಹುದು. ದೂರುದಾರ ನೀಡಿದಂತಹ ಮಾಹಿತಿ ಸುಳ್ಳು ಅಂತ ಸಾಬೀತುಪಡಿಸ್ಬೇಕು ಇವರು. ಸಾಕ್ಷಿಗಳ ಮೂಲಕ ಮಾಹಿತಿ ಸುಳ್ಳು ಎಂದು ಸಾಬೀತು ಮಾಡಬೇಕು.
ಆಗ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿರುವಂಥ ರಕ್ಷಣೆ ಹಿಂತೆಗೆದ ಸಾಧ್ಯತೆ ಇದೆ. ದೂರುದಾರನ ಬಂಧನಕ್ಕೆ ಎಸ್ I ಟಿಗೆ ಏನೆಲ್ಲ ಸಾಕ್ಷಿ ಬೇಕು? ಸುಳ್ಳು ಮಾಹಿತಿ, ತಪ್ಪು ದೂರು, ತನಿಖೆಗೆ ಅಡ್ಡಿ ಎಂಬ ಸಾಕ್ಷಿಗಳಿರಬೇಕು. ಆ ದೂರುದಾರನ B N S two nought nine, two two seven, two two nine ಅಡಿ ಎಫ್ I R ಅನ್ನು ದಾಖಲು ಮಾಡಲಿಕ್ಕೆ ಅವಕಾಶಗಳಿರ್ತವೆ. ಅಥವಾ ಇದೇ ಸಾಕ್ಷಿಗಳ ಆಧಾರದಲ್ಲಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸುಳ್ಳು ಮಾಹಿತಿ ನೀಡಿದ್ದಕ್ಕೆ, ತನಿಖೆಗೆ ಅಡ್ಡಿಪಡಿಸೋದಕ್ಕೆ ನಿಖರ ಕಾರಣವನ್ನು ಈಗ ಎಸ್ I T ಅವರು ಕೊಡಬೇಕಾಗತ್ತೆ. ಇನ್ನು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಅಂತ ಆರೋಪಿಸಿ ಪ್ರೊಟೆಸ್ಟ್ ಕೂಡ ನಡೆಸಿದ್ದಾರೆ. ಬೆಳಗಾವಿಯಲ್ಲಿ ಬೃಹತ್ ಮೌನ ಪ್ರತಿಭಟನಾ ರ್ಯಾಲಿ ಮಾಡಿದ್ದಾರೆ. ಸಂಭಾಜಿ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ಮಾಡಿದ್ದಾರೆ. ಸಮಸ್ತ ಹಿಂದೂ ಸಮಾಜದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಜಿಲ್ಲೆಯಲ್ಲಿರುವಂತಹ ಹಲವು ಸ್ವಾಮೀಜಿಗಳು ಭಾಗಿಯಾಗಿದ್ದರು. ಧಾರಾಕಾರ ಮಳೆಯಲ್ಲೂ ಕೂಡ ಮೌನ ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಅದರಲ್ಲಿ ಭಾಗಿಯಾಗಿದ್ರು. ನೋಡಿ, ಸಹಜವಾಗಿ dharmasthala ಅಂತ ಬಂದ್ರೆ ಕೋಟಿ ಕೋಟಿ ಭಕ್ತಾದಿಗಳನ್ನ ಹೊಂದಿರುವಂತಹ ಒಂದು ಕ್ಷೇತ್ರ. ಅದೇನೋ ಇರಬಹುದು, ಯಾರದೇ ತಪ್ಪಿರ್ಬೋದು, ಸತ್ಯ ಹೊರಗಡೆ ಬರಬೇಕು. ಆದಷ್ಟು ಬೇಗ ಇದಕ್ಕೆ ಸರ್ಕಾರ ಎಸ್ I T ಇತಿಶ್ರೀಯನ್ನ ಹಾಡಬೇಕು ಅನ್ನುವಂಥ ಒತ್ತಾಯಗಳು ರಾಜ್ಯಾದ್ಯಂತ ಜಾಸ್ತಿ ಆಗ್ತಾ ಇದೆ. ಹೋರಾಟಗಳು ಕೂಡ ನಡೀತಾ ಇದ್ದಾವೆ. ಈ ಒಂದು ಕ್ಷೇತ್ರದ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಅವಹೇಳನ ಮಾಡಲಾಗ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಂದನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಭಕ್ತರದ್ದಾಗಿದೆ. ಸಹಜವಾಗಿ ಬಂದೇ ಬರುತ್ತೆ. ಈಗ ಪರ ಇದೆ ಅಂತ ಹೇಳಿದ್ರೆ ಅಲ್ಲಿ ವಿರೋಧ ಕೂಡ ಎದ್ದ ಏಳುತ್ತದು. ಹದಿನೈದು ವರ್ಷಗಳ ಹಿಂದೆ ಬಾಲಕಿಯ ಅನುಮಾನಾಸ್ಪದ ಸಾವು ಕೇಸ್ ಬೆಳ್ತಂಗಡಿ ಎಸ್ I T ಕಚೇರಿಗೆ ದೂರುದಾರ ಜಯಂತ್ ಭೇಟಿ ಕೊಟ್ಟಿದ್ದಾರೆ. ನೋಡಿ, ಜಯಂತ್ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದ್ದಾರೆ. ಈಗಾಗಲೇ ಅವರ ದೂರನ್ನು ಕೂಡ ತೆಗೆದುಕೊಂಡಿದ್ದಾರೆ. ಬಾಲಕಿಯ ಒಂದು ಅನುಮಾನಾಸ್ಪದ ಸಾವಾಗಿತ್ತಂತೆ ಜಯಂತ್ ಅವರು ಹೇಳೋ ಪ್ರಕಾರ. ಪ್ರಕರಣದ ತನಿಖೆಯ ಪ್ರಗತಿ ವಿವರವನ್ನು ತಿಳಿಯೋಕೆ ಅವರು ಭೇಟಿ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ, ಮುಂದೆ ಬರಬೇಕಾದ್ರೆ ತಿಳಿಸ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಎಸ್ I T ಅಧಿಕಾರಿಗಳು ಒಳ್ಳೆ ರೀತಿ ತನಿಖೆ ನಡೆಸ್ತಾ ಇದ್ದಾರೆ. ಬೆಳ್ತಂಗಡಿ ಎಸ್ I T ಕಚೇರಿ ಬಳಿ ದೂರುದಾರ ಜಯಂತ್ ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು, ಕಾನೂನು ಪ್ರಕ್ರಿಯೆಗೆ ಒಳಪಡಿಸದೆ ಯಾಕೆ ಇವ್ರು ಹೂತು ಹಾಕಿದ್ರು? ಎರಡು ಸಾವಿರದ ಎರಡು ಮೂರರ ಅವಧಿಯಲ್ಲಿ ಬಾಲಕಿ ಅನುಮಾನಾಸ್ಪದ ಸಾವಾಗಿತ್ತು. ಪ್ರಕರಣದಲ್ಲಿ ಪೊಲೀಸರು ಕರ್ತವ್ಯ ಲೋಪ ಎಸಗಿದ್ರು ಅಂತ ಹೇಳಿ ಈ ದೂರುದಾರ ಜಯಂತ್ ಆರೋಪವನ್ನ ಮಾಡಿದ್ರು. ನೋಡಿ, ಸಾಕ್ಷಿ ಸಮೇತವಾಗಿ ಬಂದಿದ್ದಾರೆ ಅವರು. ಆರ್ ಟಿ I ಮೂಲಕ ಪಂಚಾಯಿತಿಯಲ್ಲಿ ರೆಕಾರ್ಡ್ ತೆಗೆಸಿದ್ದಾರೆ ಅವರು. ಯಾವ ಟೈಮ್ನಲ್ಲಿ ಏನೆಲ್ಲ ಸಾವಾಗಿತ್ತು, ಅದನ್ನು ಯು ಡಿ ಆರ್ ಮಾಡಿದ್ರಾ ಇಲ್ವಾ, ಲೀಗಲಿ ಆಗಿತ್ತಾ ಇಲ್ವಾ, ಎಲ್ಲ ದಾಖಲೆಗಳೊಂದಿಗೆ ಬಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ ಶೋಧ ಕಾರ್ಯ ಅಂತೂ ಕೂಡ ತಾತ್ಕಾಲಿಕವಾಗಿ ಎಂಡ್ ಆಗಿದೆ, ಬಟ್ ಜನರ ಕುತೂಹಲ ಈಗ ದೂರುದಾರನ ಮೇಲಿದೆ. ಮಾಸ್ಕ್ ಮ್ಯಾನ್ ಆತನ ವಿಚಾರಣೆ ವೇಳೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ? ಯಾಕಂದ್ರೆ ಅವನ ಹಿಂದೆ ಯಾರೋ ಇದ್ದಾರೆ, ಫಂಡಿಂಗ್ ಆಗ್ತಾ ಇದೆ, ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗ್ತಾ ಇದ್ದಾವೆ, ಆರೋಪಗಳು ಕೂಡ ಬರ್ತಾ ಇದ್ದಾವೆ. ಹಾಗಾಗಿ ಈಗ ಆದಷ್ಟು ಕ್ಲಾರಿಟಿ ಸಿಗಬೇಕು ಅಂತ ಹೇಳಿ ಜನರ ಒತ್ತಾಯ ಆಗಿದೆ. ಸದ್ಯಕ್ಕೆ ದೂರುದಾರನ ಆ ವಿಚಾರಣೆ ವೇಳೆ ಸ್ಫೋಟಕ ಸತ್ಯ ಏನಾದರೂ ಬರ್ತಾ ಇದೆಯಾ, ಅಥವಾ ಗೊಂದಲದ ಸ್ಟೇಟ್ಮೆಂಟ್ ಏನಾದರೂ ಕೊಡ್ತಾ ಇದ್ದಾನಾ, ಅಥವಾ ಆ ಹೇಳಿಕೆಗೆ ಆತ ಬದ್ಧನಾಗಿದ್ದಾನ, ಹೇಗೆ?
ಆ ಪ್ರಭು, ಹೌದು, ನಿಜಕ್ಕೂ ಸರಿಸುಮಾರು ಮೂರು ದಿನದಿಂದ ಆತನಿಂದ ಆತನನ್ನ ಬಹಳ ವಿಚಾರಣೆಗೆ ಎಸ್ ಐ ಟಿ ಒಳಪಡಿಸ್ತಾ ಇದೆ. ಯಾಕಂದ್ರೆ ಇನಿಷಿಯಲ್ ಆಗಿ ತನಿಖೆಯನ್ನು ಆರಂಭ ಮಾಡುವ ಹೊತ್ತಿನಲ್ಲಿ ಒಂದಿಷ್ಟು ಪಾಯಿಂಟ್ಗಳಲ್ಲಿ ಉತ್ಖನನವನ್ನ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಎಸ್ ಐ ಟಿ ಮಾಡಿತ್ತು. ಅಲ್ಲಿ ಸಿಗುವಂತ ಸತ್ಯಾಸತ್ಯತೆಯ ಆಧಾರದಲ್ಲಿ ಮುಂದಿನ ತನಿಖೆಯನ್ನ ಮಾಡಬೇಕು ಅಥವಾ ಉತ್ಖನನವನ್ನ ಮಾಡಬೇಕು ಅನ್ನೋದರ ಕುರಿತಾಗಿ ಅವರು ನಿರ್ಧಾರ ಮಾಡಿದ್ರು. ಈಗಾಗಲೇ ಹದಿನೇಳು ಜಾಗಗಳಲ್ಲಿ ಹದಿನೇಳು ಪಾಯಿಂಟ್ಗಳಲ್ಲಿ ಉತ್ಖನನವನ್ನ ಮಾಡಿದ್ದಾರೆ. ಅಲ್ಲಿ ಸಿಕ್ಕಿರುವಂತಹ ಸಾಕ್ಷಿಗಳ ಆಧಾರದಲ್ಲಿ ಅದು ಮಣ್ಣಿನಿಂದ ಹಿಡಿದು ಮೂಳೆಯವರೆಗೂ, ಅಸ್ಥಿಪಂಜರದಿಂದ ಹಿಡಿದು ಅಲ್ಲಿ ಸಿಕ್ಕಿರುವಂತಹ ವಸ್ತುವರೆಗೂ ಎಲ್ಲವನ್ನ ಕೂಡ ತನಿಖೆಯ ವಿಚಾರವಾಗಿಟ್ಟುಕೊಂಡು, ಆಧಾರವಾಗಿಟ್ಟುಕೊಂಡು ಅದನ್ನೇ ಅದೇ ಆಧಾರದ ಮೇಲೆ ಈಗ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅದರೊಂದಿಗೆ ಅನಾಮಿಕ ದೂರುದಾರನನ್ನ ಕೂಡ ಸಾಕಷ್ಟು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇಲ್ಲಿದ್ದಂಥ ಆರೋಪ ಮತ್ತು ಆತ ಮಾಡಿದಂಥ ಆರೋಪ ಏನು ಅಂದ್ರೆ, ಒಂದಿಷ್ಟು ಶವಗಳನ್ನ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡದೆ ಪೊಲೀಸರ ಸಮ್ಮುಖ ಅಥವಾ ವೈದ್ಯರ ಸಮ್ಮುಖದಲ್ಲಿ ಅದನ್ನ ದಫನ ಮಾಡಿರ್ಲಿಲ್ಲ, ಯಾವುದೇ ಕಾನೂನು ಪ್ರಕ್ರಿಯೆಯನ್ನ ಮಾಡದೆ ದಫನ ಮಾಡಲಾಗಿತ್ತು ಅನ್ನುವಂಥ ಆರೋಪವನ್ನ ಆತ ಮಾಡಿದ್ದ. ಆದ್ರೆ ಒಂದೊಂದು ಸ್ಪಾಟಿಗೆ ಹೋದಂಥ ಸಂದರ್ಭ ಅಲ್ಲಿ ಪೊಲೀಸರಿದ್ರು ಅಥವಾ ಬೇರೆ ವೈದ್ಯರಿದ್ರು, ಈ ತರ ಬೇರೆ ಬೇರೆ ಗೊಂದಲಕಾರಿ ಹೇಳಿಕೆಗಳನ್ನ ಆತ ಕೊಡ್ತಾ ಇದ್ದ. ಸ್ಥಳೀಯರು ಒಂದಿಷ್ಟು ಮಾಹಿತಿಯನ್ನ ನೀಡಿದ್ರು, ಆತ ಈ ತರ ಶವವನ್ನ ದಫನ ಮಾಡಿರೋದು ನಿಜ, ನಾವೇ ನೋಡಿದ್ದೀವಿ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಎಸ್ ಐ ಟಿಯ ಮುಂದೆ ಸಾಕಷ್ಟು ಗೊಂದಲಗಳು ಇದೆ ಮತ್ತು ಈಗಾಗಲೇ ಅವರು ಉತ್ಖನನಕ್ಕೆ ಬ್ರೇಕ್ ಹಾಕಿದ್ದಾರೆ. ರಾಜಕೀಯ ಜಟಾಪಟಿ ಒಂದ್ ಕಡೆ ಆದರೆ ಈಗಾಗಲೇ ಉತ್ಖನನ ಮಾಡಿರುವಂತಹ ಜಾಗದಲ್ಲಿ ಸಿಕ್ಕಿರುವಂತಹ ಮೂಳೆ ಮತ್ತು ಮಣ್ಣಿನ ಒಂದು ಪರೀಕ್ಷೆಯ ಎಫ್ ಎಸ್ ಎಲ್ ವರದಿ ಬರಬೇಕಾಗುತ್ತೆ. ಅದು ಬರುವವರೆಗೂ ಎಸ್ ಐ ಟಿ ಯಾವುದೇ ಒಂದು ಕ್ಲಾರಿಟಿಯ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಫ್ ಎಸ್ ಎಲ್ ವರದಿ ಬರುವ ತನಕ ಬೇಕಾದಂಥ ದಾಖಲೆಗಳು ಮತ್ತು ವಿಚಾರಣೆಗಳು, ಜೀವಂತ ಸಾಕ್ಷಿದಾರರು, ದೂರುದಾರರು ಇವರ ವಿಚಾರಣೆಯನ್ನ ಮಾಡಿ ಅವರು ಕೊಡುವಂತ ಮಾಹಿತಿಯ ಆಧಾರದಲ್ಲಿ ಮುಂದೆ ಏನ್ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಎಸ್ ಐ ಟಿ ಮಾಡಲಿಕ್ಕಿದೆ. ಇದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ dharmasthala ಗ್ರಾಮ ಪಂಚಾಯತ್ನಲ್ಲಿ ಯಾರೆಲ್ಲ ಸಿಬ್ಬಂದಿಗಳಿದ್ರು ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಈತ ಮಾಡ್ತಾ ಇರುವಂತಹ ಆರೋಪಕ್ಕೆ ಮತ್ತು ಅವರು ಕೊಡ್ತಾ ಇರುವಂತಹ ಹೇಳಿಕೆಗೆ ಏನಾದರೂ ತಾಳೆಯಾಗ್ತಾ ಇದೆಯಾ? ಮತ್ತು ಈಗಾಗಲೇ ಅನೇಕ ದೂರುದಾರರು ಎಸ್ ಐ ಟಿ ಕಚೇರಿಗೆ ಬಂದು ದೂರು ನೀಡಿದ್ದಾರೆ. ಒಂದಿಷ್ಟು ಆರ್ ಟಿ ಐ ಇಂದ ತೆಗೆದ ಮಾಹಿತಿಗಳ ಆಧಾರದಲ್ಲಿ ಒಂದಿಷ್ಟು ಶವಗಳು, ಅಪರಿಚಿತ ಶವಗಳು ಅನ್ನುವಂತ ಹೇಳುವಂತ ಶವಗಳನ್ನ ಪ್ರಮುಖವಾದ ಕಾನೂನು ಪ್ರಕ್ರಿಯೆ ಅಂದ್ರೆ ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ಅಥವಾ ಒಂದಿಷ್ಟು ದಿನ ಪ್ರಕಟಣೆಯಲ್ಲಿ ಇಡದೆ ಅದನ್ನ ದಫನ ಮಾಡಲಾಗಿದೆ. ಇದರ ಬಗ್ಗೆ ಗಂಭೀರವಾದ ತನಿಖೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ಆರೋಪವನ್ನು ಎತ್ತಿದ್ದಾರೆ. ಅವ್ರು ಎತ್ತಿರುವಂತಹ ಆರೋಪ ಮತ್ತು ತೋರಿಸಿರುವಂತಹ ದಾಖಲೆ ನೋಡುವಂತ ಸಂದರ್ಭ ಇದೊಂದು ಗಂಭೀರವಾದ ಪ್ರಕರಣದ ರೀತಿ ಕಾಣಿಸ್ತಾ ಇದೆ. ಹಾಗಾಗಿ ಎಸ್ ಐ ಟಿ ಇದಕ್ಕೆ ಏನು ಸ್ಪಷ್ಟನೆಯನ್ನು ಕೊಡುತ್ತೆ, ಈ ವಿಚಾರವಾಗಿ ಏನು ತನಿಖೆಯ ಮೂಲಕ ಸತ್ಯ ಹೊರಬರುತ್ತೆ ಅನ್ನೋದರ ಬಗ್ಗೆ ಕೂಡ ಸಾಕಷ್ಟು ಕುತೂಹಲಗಳು ಇದೆ. ಇದರೊಂದಿಗೆ ಅನಾಮಿಕ ದೂರುದಾರನ ವಿಚಾರಣೆ ಕೇವಲ ಇವತ್ತಿಗೆ ಮಾತ್ರ.